ನಮಸ್ಕಾರ, Magical Media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತಿನ ರೀಡಿಂಗ್ ನೋಡೋಣ ಯಾರು ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಸೊ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ thank you so much. Subscribe ಮಾಡೋದು ಮರಿಬೇಡಿ, ಓಕೆನಾ? ಓಕೆ, ನೋಡೋಣ ಯಾರು ಎನರ್ಜಿ ಪಿಕ್ ಆಗುತ್ತೆ ಅಂತ. ಬಾಬಾ ವಿಡ್ರಾನ್ ಅಂತ ಬಂದಿದೆ, ಓಕೆನಾ? ಒಂದು ಮೂರು ಕಾರ್ಡ್ ತೆಗೆದ್ಬಿಡ್ತೀನಿ. ಸೊ ನೋಡೋಣ. ಓ ಓಕೆ, ಸೊ ಇಲ್ಲಿ ಫಸ್ಟ್ ಕಾರ್ಡ್ ಬಂದಿದ್ದು ವಿಡ್ರಾನ್, ಓಕೆನಾ? ಅಂದರೆ ಸಿಂಗಲ್, ಯಾರು ತುಂಬ ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಾಲಿಟರಿ. ಸೊ ಯಾರೋ ಸ್ವಲ್ಪ ರೆಸ್ಟ್ ತೊಗೊಳ್ಳೋ ಥರನೂ ವೆಕೇಷನ್ಗೂ ಹೋಗಿರ್ಬೋದು. ಹ್ಞೂ ಬಟ್ ಒಂದು ಸ್ವಲ್ಪ ಜನಕ್ಕೆ ಲೋನ್ಲಿ ಅಂತಲೂ ಬರ್ತಾ ಇದೆ. ಸಿಂಗಲ್, ಓಕೆ, ವಿಡ್ರಾನ್, ಅವ್ರಿಗೆ ಅವ್ರಿಗೇನೆ ಜನಗಳ ಮಾತು ಇದೆಲ್ಲ ಬೇಡ ಅಂತ ಹೇಳಿ they have with ಅವ್ರ ಅವರಲ್ಲೇನೆ ಸೆಲ್ಫ್ ಕೇರ್ ಬಗ್ಗೆ ಯೋಚನೆ ಮಾಡ್ಕೊಂಡಿದ್ದಾರೆ ಅಂತ ಅಷ್ಟೆ, ಓಕೆನಾ? ಅದು ಸ್ವಲ್ಪ ಜನಕ್ಕೆ ಬೇಜಾರಲ್ಲೂ ಇದ್ದಾರೆ, ಲೋನ್ಲಿ ಆಗಿದ್ದಾರೆ ಅಂತಲೂ ಅರ್ಥ. ಹ್ಞೂ ಸೊ ಯಾತ್ ಇದು ಕರ್ಸ್ ಅಂತ ಹೇಳ್ತಾ ಇದೆ. Okay, so hex, witchcraft, negative mind. Okay, ಓ ಇದು ಸೀರಿಯಸ್. ಯಾತಕ್ಕೆ ಆ ಥರ ಆಗೋಗಿದ್ದಾರೆ ಅಂತಂದರೆ it's because of witchcraft, negativity ಆಗಿದೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಸೊ ಅವರು ಅವಾಯ್ಡ್ ಮಾಡ್ತಾ ಇದ್ದಾರಂತೆ, ಎಸ್ಕೇಪಿಂಗ್ ಅಂತ ಬರ್ತಾ ಇದೆ. ಸೊ ಜನಗಳ ಜೊತೆ ಮಿಂಗಲ್ ಆಗ್ತಿಲ್ಲ ಯಾರೋ. ಸೊ ನಿಮಗೆ ಗೊತ್ತಿರ್ಬೋದು ಯಾರು ಅಂತ, ನಿಮ್ಮ ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ ಸರ್ಕಲ್, ಎನಿವೇರ್. ಸೊ ನಿಮಗೆ ಗೊತ್ತಿರುತ್ತೆ ಯಾರು ಅಂತ. ಸೊ ಅವರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತಂದರೆ ಇದು because of ಇದು ಈ ಥರ ಮಾಡಿದ್ದಾರೆ, ನೆಗೆಟಿವಿಟಿ ಮಾಡಿರೋದಕ್ಕೋಸ್ಕರ ಹಿಂಗಾಗಿದೆ ಅಂತ. Block, pushing away, so avoiding, ಇದರಿಂದ ಎಸ್ಕೇಪ್ ಮಾಡ್ಕೊಳ್ಳೋಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ, ಬಟ್ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಯಾರಿಗೆ ಅಂತ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಫ್ಯಾಮಿಲಿನೋ ಫ್ರೆಂಡ್ ಸರ್ಕಲ್ಲೋ ಏನಾದ್ರು ಇರ್ಬೋದು. ಸೊ ಇನ್ನೊಂದು ಕಾರ್ಡ್ ಬಂದಿರೋದು ಹಾರ್ಟ್ ಫಾಗ್ ಅಂತ. ಮನಸ್ಸಿನಲ್ಲಿ ಬೇಜಾರು ಇಟ್ಕೊಂಡ್ಬಿಟ್ಟಿದ್ದಾರೆ ತುಂಬ ಅಂತ, ತುಂಬ ನೋವು. ಯಾತಕ್ಕೆ ಅಂತಂದರೆ ಇದೆಲ್ಲ ಕಾರಣ ಏನಂದರೆ ಕನ್ಫ್ಯೂಷನ್, ಒಂಥರ ಮಿಕ್ಸ್ಡ್ ಸಿಗ್ನಲ್ ಅಂದರೆ ಏನೋ ಒಂಥರ ಕನ್ಫ್ಯೂಷನ್ ಮನ್ ಮೈಂಡಲ್ಲಿ, ಬ್ಲಾಕ್ಡ್ ಎಮೋಷನ್ಸ್, ಯಾರ ಬಗ್ಗೆನೂ ಏನೂ ಕನ್ಸರ್ನ್ ಇಲ್ಲ, ಕೇರ್ ಇಲ್ಲ, ಒಂಥರ ಮೆಸ್ಟಪ್ ಅಂತಲೂ ಬರ್ತಾ ಇದೆ. Blocked emotions, messed up. ಹ್ಞೂ ಸೊ ಮನ್ಸ್ ಹಾರ್ಟ್ ಚಕ್ರನೂ ಬ್ಲಾಕ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಏನಾದರೂ ಇದು ಬ್ಲಾಕೇಜಸ್ ಇದೆಲ್ಲ ರಿಮೂವಲ್ ಆಗಬೇಕು ಅಂತಂದ್ರೂ ನೀವು ಅಥವಾ ಇದು ಈ ಥರ ಬ್ಲ್ಯಾಕ್ magic ಆ ಥರ ನೆಗೆಟಿವಿಟಿ ಏನಾದ್ರು ಆಗಿದೆ ಅಂದ್ರೂ ಕೂಡ ಖಂಡಿತ ಪ್ರೊಟೆಕ್ಷನ್ ತೊಗೊಳ್ಳಿ, ಓಕೆನಾ? ಸಿಕ್ಸ್ತಿಂದ ಶುರು ಆಗ್ತಾ ಇದೆ ಹೊಸ batch. ಸೊ ಆಫ್ಟರ್ ಇದು ಹಬ್ಬ ಎಲ್ಲ ಹಬ್ಬ ಎಲ್ಲ ಇದ್ದಿದ್ದರಿಂದ ಮಾಡಿರ್ ಹೊಸ ತೊಗೊಂಡಿರಲಿಲ್ಲ. ಸೊ ನೋಡಿ, ಬೇಕಂದರೆ ಖಂಡಿತ ತೊಗೊಳ್ಳಿ, ಓಕೆನಾ? ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಸೊ ಇನ್ನೇನಾದ್ರು ಹೇಳ್ತಾರಾ ನೋಡೋಣ ಇವ್ರಿಗೆ. ಸೊ what else Baba? Return ಅಂತ ಬರ್ತಾ ಇದೆ. ಓಕೆ, ಸೊ ಇಲ್ಲಿ ಸ್ವಲ್ಪ ಜನಕ್ಕೆ ಈ ಥರ ನೆಗೆಟಿವಿಟಿ ಆಗಿದೆ, ಓಕೆನಾ? ಸೊ ಅವ್ರು ವಿಡ್ ವಿಡ್ರಾನ್ ಮಾಡಿಕೊಂಡು ಎಲ್ಲರೂ ಹೊಟ್ಟು ಹೋಗಿ ಸಾಲಿಟರಿ ಹೋಗಿ ಎಲ್ಲೋ ಹೋಗಿದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಅವರು ಸುಮ್ಮನೆ ಇದೆಲ್ಲ ಬೇಡ ಅಂತ ಎಸ್ಕೇಪ್ ಆಗಿ ಹೋಗ್ಬಿಟ್ಟಿದ್ದಾರೆ ಅಂತ. ಸೊ ಒಂದಷ್ಟು ಜನಕ್ಕೆ ರಿಟರ್ನ್ ಆಗಬೇಕು, ವಾಪಸ್ ಬರಬೇಕು ಅಂತನೂ ಯೋಚನೆ ಬರ್ತಾ ಇದೆ ಅಂತೆ ಅವ್ರಿಗೆ, ಓಕೆನಾ? So second chance opportunity, making amends, okay. ಏನೋ ಚೇಂಜಸ್, ಮನ್ಸನ್ನ ಚೇಂಜ್ ಮಾಡಿ ವಾಪಸ್ ಬರಬೇಕು ಅಂತ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಹ್ಞೂ ಓಕೆ, what else Baba? Oh, obsession ಅಂತ ಬಂದಿದೆ. Infatuation, adoration, addiction, okay. Twin flame, ಹ್ಞೂ ಇನ್ನೊಂದು ಕಾರ್ಡ್ ಬಂದಿರೋದು ಮಿರರಿಂಗ್, ಶೇರ್ಡ್ ಫೀಲಿಂಗ್ಸ್, ರಿಫ್ಲೆಕ್ಷನ್ ಅಂತ ಬರ್ತಾ ಇದೆ. So finality, farewells leave behind closure. So ಇಲ್ಲಿ ಏನಾಗಿದೆ ಗೊತ್ತಾ? ಸೊ ಒಂದಷ್ಟು ಜನಕ್ಕೆ ಆ್ಯಕ್ಚುಲಾಗಿ ನೆಗೆಟಿವಿಟಿ ಆಗಿದೆ. ಸೊ ನೆಗೆಟಿವಿಟಿ ಆಗಿ ಅವ್ರಿಗೆ ಅವ್ರಾಗ ಅವರು ಅವು ಲೈಕ್ ಒಂಥರ ಮನೇಲಿದ್ದರೂ, ಈಗ ಸಪೋಸ್ ಮನೇಲೇ ಇದ್ದಾರೆ ಅಂತಂದ್ರೂ ರೂಮಿಂದ ಆಚೆ ಬರೋದಿಲ್ಲ, ಅಥವಾ ಜನಗಳ ಜೊತೆ ಬೆರೆಯಲ್ಲ, ಮಾತಾಡಲ್ಲ, ಆಚೆ ಹೋಗಲ್ಲ, ಕೆಲಸ ಇತ್ತು ಕೆಲಸ ಮಾಡೋರಿತ್ತು ಅಂದರೆ ಕೆಲ್ಸಕ್ಕೆ ಹೋಗಲ್ಲ ಆಚೆ ಕಡೆ, ಯುನೋ ಲೈಕ್ ಸರ್ಟನ್ ಮಿಂಗಲ್ ಆಗಲ್ಲ ಜನಗಳ ಜೊತೆ. ಆ ಆ ಥರ ಒಂದು ಎನರ್ಜಿ ಬರ್ತಾ ಇದೆ, ಆಯಿತಾ? ಇನ್ನೊಂದು ಎನರ್ಜಿ ಹಾರ್ಟ್ ಫಾಗ್ ಅಂತ ಬರ್ತಾ ಇದೆ ನೋಡಿ, ಓಕೆನಾ? ಹಾರ್ಟ್ ಫಾಗು ಟ್ವಿನ್ ಫ್ಲೇಮ್ ಅಂತಲೂ ಬಂದಿದೆ. ಹ್ಞೂ ತುಂಬ ಅಪ್ಸೆ ಅಬ್ಸೆಷನ್ ಇದೆ ಅವ್ರಿಗೆ ಅಂತ ಅಂತ ತೋರಿಸ್ತಾ ಇದೆ. ಯಾರೋ ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ ಅಂತ ಹೇಳಿ, ಬಟ್ ಅವ್ರ ಟ್ವಿನ್ ಫ್ಲೇಮ್ ಇರೋದ್ರಿಂದ ಯಾರನ್ನೋ ಬಿಟ್ಟು ಹೋಗಿದ್ದಾರಪ್ಪ ಇಲ್ಲಿ, ಅದೇ ಕೆ ಬರ್ತಾ ಇರೋದು. ನೋಡೋಣ ಇಲ್ಲಿ ಇನ್ನೊಂದು ಕಾರ್ಡ್ ನೋಡೋಣ ಏನಿದಂತ. ಸೊ ಇಲ್ಲಿ ಎನರ್ಜಿ ನಿಮ್ಗೆ ಅರ್ಥ ಆಗುತ್ತೆ ಏನು ಬರ್ತಾ ಇದೆ ಅಂತ. ಇಂಟೆ Clarity ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ, ನಿಮಗೆ ಗೊತ್ತು ಅಂತ, ಓಕೆನಾ? So truth, intentions, honesty. Okay, ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತಾ ಇಲ್ವಾ ನಿಮಗೆ? ಕಾಣಿಸುತ್ತೆ ಅಂದ್ಕೊಳ್ತೀನಿ. ಇಲ್ಲಿ ಒಲಿಂಪಸ್ ಟ್ರಿಪ್ ಅಂತ ಇದೆ, ಓಕೆನಾ? ಸೊ ಯಾರೋ ಟ್ರಿಪ್ ಹೋಗಿದ್ದಾರೆ, ಓಕೆ, ಫೈನಾಲಿಟಿ ಟ್ರಿಪ್ ಹೋಗಿದ್ದಾರೆ, ಬಟ್ ಅವ್ರಿಗೇನೋ ಒಂದು ರೀತಿ ಅಬ್ಸೆಷನ್ ಇದೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಸೊ ಅಡಿಕ್ಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಟ್ರಿಪ್ ಹೋಗಿದ್ರು ಅಂತ ತೋರಿಸ್ತಾ ಇದ್ದಾರೆ. ಟ್ರಿಪ್ ಇದು ಇದು ಬರ್ತಾ ಇರೋದು. ಸೊ ನಿಮಗೆ ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಓಕೆ, Clarity ಇದೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಮಿಕ್ಸ್ಡ್ ಸಿಗ್ನಲ್ ಇದೆ, twin flame twin twin flame ಅಂತ ನೀವು ಅಂದ್ಕೊಂಡಿದ್ದೀರಾ, ಬಟ್ ಅವರು ಟ್ವಿನ್ ಫ್ಲೇಮ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದಷ್ಟು ಜನಕ್ಕೆ ಒಂದಷ್ಟು ಜನಕ್ಕೆ ಆ್ಯಕ್ಚುಲ್ negativity ಆಗಿದೆ. ಇನ್ನೊಂದಷ್ಟು ಜನಕ್ಕೆ ಏನಾಗಿದೆ ಅಂತಂದರೆ, ನೀವು ಟ್ವಿನ್ ಫ್ಲೇಮ್ ಅಂದ್ಕೊಂಡು ತುಂಬ ಅಡಿಕ್ಷನ್, ನಿಮಗೇನೆ ಒಂಥರ ಅಡಿಕ್ಷನ್ನು, ನಿಮಗೆ ಗೊತ್ತು ಯಾರು ಅಂತ. ಸೊ ಅವರು ತುಂಬ ಅಬ್ಸೆಷನ್ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಬಟ್ ಅದು ಮಿಕ್ಸ್ಡ್ ಸಿಗ್ನಲ್ಲು. ಫೈನಾಲಿಟಿ, ಫೈನಲಿ ಏನು ಅಂತಂದರೆ ಬಿಟ್ಟು ಹೋಗ್ತಾರೆ ಅಂತ ತೋರಿಸ್ತಾ ಇದ್ದಾರಪ್ಪ. ಇದೇನು ನಿಮಗೆ ಗೊತ್ತು, ಲೀವ್ ಬಿಹೈಂಡ್, ಇದು ಕ್ಲೋಷರ್ ಏನೇ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಸೊ ನೋಡಿ, ಈ ಥರ ಏನೋ ಇದೆ ಅಂತಂದರೆ ನಿಮಗೆ ಗೊತ್ತಾಗಬೇಕು ಏನಿದು ಅಂತ ಅಂದರೆ, ಬೇಕಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ?
ಸೊ ಅದೇ ಎರಡು ಟೈಪ್ ಆಫ್ ಎನರ್ಜಿ ಬರ್ತಾ ಇರೋದು. ಆ ಎರಡೂ ಕಡೆನೂ ಒಂದು ಕಡೆ ಜನಗಳ ಜೊತೆ ಬೆರೀತಾ ಇಲ್ಲ, ಇನ್ನೊಂದು ಒಂದಷ್ಟು ಎನರ್ಜಿಗಳಲ್ಲಿ ಲೈಕ್ ಯಾರೋ ಹೋಗಿದ್ದಾರೆ ದೂರ, ಲೈಕ್ ಆ ಥರ. ಅಂದರೆ ಅಬ್ಸೆಷನ್ ಏನಂದರೆ ಅವರು ನಿಮಗೆ ಕ್ಲಾರಿಟಿ ಇದೆ ಅಂತ ಹೇಳ್ತಾ ಇದ್ದಾರೆ, ಅವರು ಟ್ವಿನ್ ಫ್ಲೇಮ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಅಂದ್ಕೊಂಡಿರ್ಬೋದು ಟ್ವಿನ್ ಫ್ಲೇಮ್ ಅಂತ, ಗೊತ್ತಿಲ್ಲ, ನಿಮಗೆ ಗೊತ್ತಾಗತ್ತೆ, ಗೊತ್ತಿರುತ್ತೆ ಯಾರದ್ದು ಎನರ್ಜಿ ಇದು ಏನು ಅಂತ. ಸೊ ಇದು ಎಲ್ಲರಿಗೂ ಅಪ್ಲೈ ಆಗಲ್ಲ. ಸೊ ನೀವು ನಿಮಗೆ ಗೊತ್ತು ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಏನು ಅಂತ. ಸೊ ಓಕೆ, ಇನ್ನೇನಾದ್ರು ಇದೆಯಾ ಕಾರ್ಡ್ಸ್ ನೋಡ್ಬಿಡೋಣ. ಶಾಲೋ. ಸೊ ಅದೇ ಇವರು ಹಾರ್ಟ್ ಫಾಗ್ ಅಂತ ಬಂತಲ್ವಾ, ಮನಸ್ಸಿಂದ ಏನೂ ಇಲ್ಲ, ನೀವು ಅಂದ್ಕೊಳ್ತಾ ಇದ್ದೀರಾ ಅಷ್ಟೇ ಅವರು ಟ್ವಿನ್ ಫ್ಲೇಮು ಹಾಗೆ ಹೀಗೆ ಅಂತೆಲ್ಲ, ಬಟ್ ಆ ಥರ ಎಲ್ಲ ಏನಿಲ್ಲ, ನಿನಗೆ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ದೇವ್ರು ಹೇಳ್ತಾ ಇದ್ದಾರೆ. ಆಗಲೇ ನಿಮ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ, ಫೈನಲಿ ಅವರು ಬಿಡೋದೇನೆ ಅಂತ, ಕ್ಲೋಷರ್ ಆಗೋದೇನೆ ಇದು, ಲೀವ್ ಬಿಹೈಂಡ್ ಅಂತಲೇ ಇದೆ ಇಲ್ಲಿ, ಲೀವ್ ಬಿಹೈಂಡ್. ಸೊ ಇದು ಕ್ಲೋಷರ್ ಏನೇ ಇದು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇನ್ನೊಂದು ಓಕೆ, ಇದು ಎರಡು ಇದಕ್ಕೆ ಏನು ದೇವ್ರದ್ದು ಗೈಡೆನ್ಸ್ ಏನು ನೋಡೋಣ. Divine guidance. Okay, first negativity ಆಗಿರೋದಕ್ಕೆ. Okay okay so ಇಲ್ಲಿ ಹೇಳ್ತಾರೆ, let them underestimate you, I will make them bow to your strength. Maa Chamunda, okay, the slayer of egoic demons, uses divine timing to reveal your power. ಈಗೇನು ಹೇಳಿದೆ ಗೊತ್ತಾ, ನೆಗೆಟಿವಿಟಿ ಆಗಿದೆ ಅಂತ ಹೇಳಿ. ಸೊ ರೆಮಿಡಿ ಏನಂತೆ ಅಂದರೆ, ಟೈ ಎ ರೆಡ್ ಥ್ರೆಡ್, ಕಾಣುತ್ತೆ ಅಂದ್ಕೊಂಡಿದ್ದೀನಿ remedy. Okay, tie a red thread on your wrist while chanting ಚಾಮುಂಡಾಯೈ ವಿಚ್ಚೆ twenty one times. ಓಕೆನಾ? ಸೊ ಇದು ನೆಗೆಟಿವಿಟಿ ಆಗಿರೋದಕ್ಕೆ ಸೊ ಬೆಟರ್ ಪ್ರೊಟೆಕ್ಷನ್ ತೊಗೊಳ್ಳಿ. ಓಕೆನಾ? ಇದೊಂದು. ಸೊ ನೆಕ್ಸ್ಟು ನೀವು ಯಾರನ್ನ ನೀವು ಟ್ವಿನ್ ಫ್ಲೇಮ್ ಅಂದ್ಕೊಂಡಿದ್ದೀರಾ ಲೈಫಲ್ಲಿ, ನಿಮಗೆ ಒಂದು ಅಥವಾ ನಿಮ್ಮನ್ನು ಯಾರು ಅಂದ್ಕೊಂಡಿದ್ದಾರೆ ಟ್ವಿನ್ ಫ್ಲೇಮ್ ಅಂದ್ಕೊಂಡು, ಸಮಥಿಂಗ್ ಲೈಕ್ that it's ಬರ್ತಾ ಇದೆ. ಸೊ ಅವರು ಒಂಥರ ಅಬ್ಸೆಷನಲ್ಲಿದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ. ಓಕೆ ಓಕೆ ಸೊ ಅವ್ರ ಈ ಸೆಕೆಂಡ್ ಟೈಪ್ ಆಫ್ ಎನರ್ಜಿ ಏನು ಬರ್ತಾ ಇದೆ, ಅವ್ರಿಗೇನು ಅಡ್ವೈಸ್ ನೋಡೋಣ. ಬಾಬಾ, So clarity ಅಂತ ಹೇಳಿದ್ರಲ್ವಾ? ಓಕೆ, ಸೊ ಇದು ಸೆ ಅರ್ಲಿಯರ್ ರೀಡಿಂಗಲ್ಲೂ ಬಂದಿತ್ತು ಈ card. Same, the sacred feminine in you is awakening, honour her. ನಿಮ್ಗೇನು ಅರ್ಥ ಆಗ್ತಾ ಇದೆ, ನಿಮ್ಗೇನು ಅನ್ನಿಸ್ತಿದೆ, ಇದು ನಿಮ್ಮ ಪಾರ್ಟ್ನರ್ ಇರ್ಬೋದು, ಪಾರ್ಟ್ನರೇನೆ, ಓಕೆನಾ? ಸೊ ನೀವು ಯಾರನ್ನ ಟ್ವಿನ್ ಫ್ಲೇಮು ಅಂತ ಅಂದ್ಕೊಂಡು ನನ್ನ ಲೈಫ್ ಪಾರ್ಟ್ನರು ಲೈಫ್ ಲಾಂಗ್ ನನ್ನ ಜೊತೆ ಇರ್ತಾರೆ ಅಂತ ನೀವೇನು ಅಂದ್ಕೊಂಡಿದ್ರಿ, ಆ ಥರ ಇಲ್ಲ. ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಕ್ಲಾರಿಟಿ ಕೊಟ್ಟಿದ್ದೀನಿ, ಇಷ್ಟರ ಮೇಲೆ ಇನ್ನೂ ಅಡಿಕ್ಷನ್ ಅಂದ್ಕೊಂಡು ನೀವಿತ್ತು ಅಂತಂದರೆ ಫೈನಲಿ ನೋಡು, ಫೈನಾಲಿಟಿ ಅಂತ ಬರ್ತಾ ಇದೆ ಇದು. ಫೈನಾಲಿಟಿ, ಫೈನಲಿ ಏನಂದರೆ ಲೀವ್ ಬಿಹೈಂಡ್ ಅಂತ ಬರ್ತಾ ಇದೆ. ಓಕೆ, ಶಾಲೋ ಅಂತಲೂ ಇತ್ತು, ಆಯಿತಾ? Shallow, emptiness, boredom, hollow. So ಅವ್ರಿಗೇನಂತಂದರೆ like ನೀವು ಪರ್ಮನೆಂಟ್ ರಿಲೇಷನ್ಶಿಪ್ ಅಂತ ನೀವೇನು ಅಂದ್ಕೊಂಡಿದ್ರಿ ಅದು ಹಾಗೆ ಇಲ್ಲ, ನಿನ್ಗಾಗಲೇ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ದೇವ್ರು ಹೇಳ್ತಾ ಇದ್ದಾರೆ. ನಿಮಗೆ ಮೋಸ್ಟ್ಲಿ ನಿಮಗೆ ಫೋನ್ ಇಮೇಜಸ್ ನೋಡಿರ್ಬೋದು, ನಿಮ್ಗೇನೋ ಒಂದು ಇನ್ಫಾರ್ಮೇಷನ್ ಬಂದಿರ್ಬೋದು, ಮೆಸೇಜ್ ನೋಡಿರ್ಬೋದು, ಟ್ರಿಪ್ ಅಂತ ಕಾಣ್ತಾ ಇದೆ, ಲೈಕ್ ಟ್ರಿಪ್ ಆ್ಯಂಡ್ ಅಂತೂ ಸಮ್ ಮೆಸೇಜ್, ಸಮ್ ಫೋಟೋ ಏನಾದ್ರು ನೋಡಿರ್ಬೋದು ನೀವು, ನೋಡಿ ನಿಮಗೆ ಗೊತ್ತಿರುತ್ತೆ, ಓಕೆನಾ? ಸೊ ನಿಮಗೆ ಆಗಲೇ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರಪ್ಪ. ಸೊ ನಿಮಗೆ ಗೊತ್ತಿದೆ ಇದು ಏನು ಅಂತ, ಸೊ ಬಿ ಕೇರ್ಫುಲ್ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಓಕೆನಾ? ಸೊ ಒಂದಷ್ಟು ಅದೇ ಫಸ್ಟು ನೆಗೆಟಿವಿಟಿ ಇರೋದಕ್ಕೆ ಪ್ರೊಟೆಕ್ಷನ್ ತೊಗೊಳ್ಳಿ. ಇನ್ನೂ ಇದು ಡೌಟಲ್ಲಿದ್ದೀರಾ ಇನ್ನೂ ರಿಲೇಷನ್ಶಿಪ್ ಬಗ್ಗೆ ಅಂತಂದರೆ ರೀಡಿಂಗ್ ತೊಗೊಳ್ಳಿ, ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಗೊತ್ತಾಗುತ್ತೆ, ಓಕೆನಾ? ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much once again, and subscribe ಮಾಡೋದು ಮಾತ್ರ ಮರಿಬೇಡಿ. Okay, thank you.